ನಮಸ್ಕಾರ. ಅಯೋಧ್ಯೆ ರಾಮಮಂದಿರ ಸ್ಥಾಪಿಸಕ್ಕೆ ಸಾವಿರದ ಎಂಟುನೂರು ಕೋಟಿ ಖರ್ಚಾಗಿದೆ. ಅದರ ಬದಲು ಸ್ಕೂಲ್ಸ್, ಯೂನಿವರ್ಸಿಟೀಸ್, ಕಾಲೇಜಸ್ ಕಟ್ಸ್ಬೋದು ಅನ್ನೋ ಬುದ್ಧಿಜೀವಿಗಳಿಗೆ ಈ ನನ್ನ ವಿಡಿಯೋ. ರಾಮಮಂದಿರ ಸ್ಥಾಪನೆಯಾದ ಹತ್ತು ತಿಂಗಳ ನಂತರ ಸ್ಥಳೀಯವಾಗಿ ಭಾರಿ ಉತ್ತೇಜನ ಪಡ್ಕೊತಾ ಇದೆ. ಲಕ್ಷಾಂತರ ಪ್ರವಾಸಿಗರು ಭೇಟಿ ನೀಡ್ತಾ ಇರೋದ್ರಿಂದ ಅಲ್ಲಿನ ವ್ಯಾಪಾರ ಮೂರರಿಂದ ನಾಲ್ಕು ಪಟ್ಟು ಹೆಚ್ಚಾಗಿದೆ ಅಂತ ವರದಿ ಬರ್ತಿದೆ. ಇಪ್ಪತ್ತೆರಡನೇ ಜನವರಿ ರಾಮಮಂದಿರ ಸ್ಥಾಪನೆಯಾದ ನಂತರ ಆಧ್ಯಾತ್ಮಿಕವಾಗಿ ಜನರಲ್ಲಿ ಎಷ್ಟು ಪರಿವರ್ತನೆ ಆಗಿದೆಯೋ ಗೊತ್ತಿಲ್ಲ, ಆದರೆ ಅಯೋಧ್ಯೆ ಆರ್ಥಿಕತೆಯನ್ನು ಚಾಲನೆ ಮಾಡುವ ಶಕ್ತಿಯಾಗಿ ಪರಿವರ್ತನೆ ಆಗ್ತಿದೆ. ಅಲ್ಲಿನ ಜನರ ತಲಾ ಆದಾಯ ಜಾಸ್ತಿ ಆಗ್ತಿದೆ. ಅಲ್ಲಿ ಹೂವು ಮಾರಾಟ ಮಾಡೋರು, ವ್ಯಾಪಾರಿಗಳು, ವೈದ್ಯಕೀಯ ಈ ಎಲ್ಲ ಕ್ಷೇತ್ರಗಳಲ್ಲಿ ಆರ್ಥಿಕ ವಿಸ್ತರಣೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಅಲ್ಲಿ ಹೋಟೆಲ್ಸ್, ಗೆಸ್ಟ್ ಹೌಸ್, ಹೋಮ್ ಸ್ಟೇಯ ಸಂಖ್ಯೆ ನಾಲ್ಕು ಪಟ್ಟು ಜಾಸ್ತಿ ಆಗಿದೆ. ಇದರಿಂದ ಅಯೋಧ್ಯೆ ಎಕಾನಮಿಗೆ ಉತ್ತೇಜನ ಸಿಗ್ತಾ ಇದೆ. ಹಾಗೆ ಅಲ್ಲಿನ ಲ್ಯಾಂಡ್ ವ್ಯಾಲ್ಯೂ ಹತ್ತು ಪಟ್ಟು ಜಾಸ್ತಿ ಆಗಿದೆ. ಫ್ಯೂಚರ್ನಲ್ಲಿ ಟೂರಿಸ್ಟ್ ವಿಸಿಟ್ನ ಪ್ರಕಾರ ವ್ಯಾಟಿಕನ್ ಮತ್ತು ಮೆಕ್ಕಾ ಸಿಟಿನ ಅಯೋಧ್ಯೆ ಬೀಟ್ ಮಾಡುತ್ತೆ ಅಂತ ರಿಪೋರ್ಟ್ಸ್ ಇದೆ. ದಿನಕ್ಕೆ ಐದು ಲಕ್ಷಕ್ಕೂ ಹೆಚ್ಚು ಪ್ರವಾಸಿಗರು ಈ ಸ್ಥಳಕ್ಕೆ ಭೇಟಿ ಮಾಡೋ ನಿರೀಕ್ಷೆ ಇದೆ. ವರ್ಷಕ್ಕೆ ಈ ಸಂಖ್ಯೆ ಐದು ಕೋಟಿ ಆಗ್ಬೋದು. ಒಬ್ಬ ವ್ಯಕ್ತಿ ಅಯೋಧ್ಯೆಯಲ್ಲಿ ದಿನಕ್ಕೆ ಎರಡು ಸಾವಿರದ ಐನೂರು ಖರ್ಚು ಮಾಡಿದ್ರು ಇಪ್ಪತ್ತೈದು ಸಾವಿರ ಕೋಟಿ ಆದಾಯ ಅಯೋಧ್ಯೆ ಒಂದೇ ಜನರೇಟ್ ಮಾಡುತ್ತೆ. ಇದು ಉತ್ತರ ಪ್ರದೇಶದ ಎಕಾನಮಿಗೆ ದೊಡ್ಡ ಬೂಸ್ಟ್. ಏಕೆಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಉತ್ತರ ಪ್ರದೇಶ ಐದು ಸಾವಿರ ಕೋಟಿ ಟ್ಯಾಕ್ಸ್ ಕಲೆಕ್ಟ್ ಮಾಡಿದೆ. ಈ ರಾಜ್ಯವನ್ನು ಒಂದು ಟ್ರಿಲಿಯನ್ ಎಕಾನಮಿ ಮಾಡೋಕ್ಕೆ ಅಯೋಧ್ಯೆ ಸಹಾಯ ಮಾಡುತ್ತೆ. ಉತ್ತರ ಪ್ರದೇಶ ಒಂದೇ ರಾಜ್ಯ ಈ ವರ್ಷ ನಾಲ್ಕು ಲಕ್ಷ ಕೋಟಿ ರೆವೆನ್ಯೂ ಜನರೇಟ್ ಮಾಡಿದೆ. ಇನ್ನೊಂದು ವಿಷಯ, ಸಾವಿರದ ಎಂಟುನೂರು ಕೋಟಿ ಸರ್ಕಾರ ಖರ್ಚು ಮಾಡಿಲ್ಲ. ದೇಶಾದ್ಯಂತ ಡೊನೇಷನ್ ಕಲೆಕ್ಷನ್ನೇ ಮೂರು ಸಾವಿರದ ಐನೂರು ಕೋಟಿ ಕಲೆಕ್ಟ್ ಆಗಿದೆ. ಆದರೆ ಈ ರಾಮ ಮಂದಿರದ ಸುತ್ತ ನೂರ ಎಪ್ಪತ್ತೆಂಟು ಪ್ರಾಜೆಕ್ಟ್ಸ್ ನಡೀತಿದೆ. ಅದಕ್ಕೆ ಮೂವತ್ತು ಸಾವಿರದ ಐನೂರು ಕೋಟಿ ಖರ್ಚಾಗ್ತಿದೆ. Roads, bridges, railway connectivity, airport ಡೆವಲಪ್ಮೆಂಟ್ಗೆ ಹತ್ತು ಬಿಲಿಯನ್ ಡಾಲರ್ಸ್ ಹೂಡಿಕೆ ಮಾಡಿದ್ದಾರೆ. Educational institutions, sports, park, township ಇವೆಲ್ಲವೂ ಸೇರಿದೆ. ಅದಕ್ಕೆ ಸರ್ಕಾರದ ಸಹಾಯ ಇದೆ. ಸೊ ಈ ಒಂದು ದೇವಸ್ಥಾನ ಇಷ್ಟೆಲ್ಲ ಅಭಿವೃದ್ಧಿಯನ್ನು ಸೃಷ್ಟಿ ಮಾಡ್ತಾ ಇದೆ. ಟೂರಿಸಂ ಜೊತೆಗೆ ನಗರವನ್ನೂ ಅಭಿವೃದ್ಧಿ ಮಾಡ್ತಾ ಇದೆ. ಈ ಅದ್ಭುತ ಸೃಷ್ಟಿ ಮಾಡ್ತಾ ಇರೋ ಅಯೋಧ್ಯೆ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಅಯೋಧ್ಯೆ ಡೆವಲಪ್ಮೆಂಟ್ ಅಥಾರಿಟಿ ಆರು ಅಡಿ ಉದ್ದ ಮತ್ತು ಅಗಲದ ತ್ರೀ ಡಿ ಮತ್ತು four D illuminated laser cut metal sculptures ಹಾಕಿದ್ದಾರೆ. ರಾಜ ದಶರಥ ಸಮಾಧಿಯಲ್ಲಿ ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್ ಕೊಡೋಕ್ಕೆ ಅಪ್ಡೇಟ್ ಮಾಡ್ತಿದ್ದಾರೆ. ರಾಜ ದಶರಥ ಸಮಾಧಿ ಕನೆಕ್ಟ್ ಮಾಡೋಕ್ಕೆ ಇಪ್ಪತ್ನಾಲ್ಕು ಮೀಟರ್ ರೋಡ್ ವೈಡನಿಂಗ್ ಮಾಡ್ತಿದ್ದಾರೆ. ಅಲ್ಲಿಂದ ಅಯೋಧ್ಯೆ ಕನೆಕ್ಟ್ ಆಗುತ್ತೆ. ಹದಿಮೂರು ಕಿಲೋಮೀಟರ್ ರಾಮ್ಪಥ್ ಕೂಡ ವರ್ಕ್ ಇನ್ ಪ್ರೋಗ್ರೆಸ್ ಇದೆ. ಫೇಸ್ ಒನ್ ಹೊಸ ಏರ್ಪೋರ್ಟ್ ಆಲ್ರೆಡಿ ಆಪರೇಷನಲ್ ಇದೆ. ಹತ್ತು ಲಕ್ಷ ಪ್ರಯಾಣಿಕರನ್ನ ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಇದೆ. ಇನ್ನು ಹಲವಾರು ಡೊಮೆಸ್ಟಿಕ್ ಮತ್ತು ಇಂಟರ್ನ್ಯಾಷನಲ್ ಟರ್ಮಿನಲ್ ಅಯೋಧ್ಯೆಯಲ್ಲಿ ಎಕ್ಸ್ಪ್ಯಾಂಡ್ ಆಗುತ್ತೆ.
ಎರಡು ಸಾವಿರದ ಇಪ್ಪತ್ತೈದಷ್ಟರಲ್ಲಿ ಅರವತ್ತು ಲಕ್ಷ ಪ್ರಯಾಣಿಕರನ್ನ ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಅಯೋಧ್ಯೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಇರುತ್ತೆ. ಇದರ ಜೊತೆ ಗೋರಖ್ಪುರ್, ವಾರಣಾಸಿ, ಲಕ್ನೋ, ಪ್ರಯಾಗ್ರಾಜ್, ಮಥುರಾ ಮತ್ತು ಆಗ್ರಾನಲ್ಲಿ ಚಾಪರ್ ಸರ್ವಿಸ್ ಕೂಡ ಪ್ರಾರಂಭ ಆಗಿದೆ. ಆರುನೂರು ಐವತ್ತು ಬ್ಯಾಟ್ರಿ ಆಪರೇಟೆಡ್ ಇ ಕಾರ್ಟ್ ಲಭ್ಯ ಇರುತ್ತೆ ಮಾರ್ಚ್ ಅಷ್ಟರಲ್ಲಿ. ಇದು ವಯಸ್ಸಾಗಿರೋರಿಗೆ, ಓಡಾಡೋಕ್ಕಾಗದೇ ಇರೋರಿಗೆ, ಒಳಗೆ ಎಲ್ಲ ಪ್ರದೇಶನೂ ನೋಡಬೇಕು ಅಂತ ಅನ್ಸೋರಿಗೆ ಲಭ್ಯ ಇರುತ್ತೆ. ಐವತ್ತಕ್ಕೂ ಹೆಚ್ಚು ಎಲೆಕ್ಟ್ರಿಕ್ ಬಸ್ ಹಾಗೆ ಮೂವತ್ತಕ್ಕೂ ಹೆಚ್ಚು ಗ್ರೀನ್ ಅಟೋಸ್ ಆಲ್ರೆಡಿ ಲಭ್ಯ ಇದೆ. ಇದರ ಜೊತೆ ಇನ್ನ ನೂರು ಎಲೆಕ್ಟ್ರಿಕ್ ಬಸ್ನ ಸೇರಿಸೋ ಯೋಜನೆ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ ಅಯೋಧ್ಯೆಯಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಹೋಟೆಲ್ಸ್ ಇವೆ, ಎಂಟುನೂರಕ್ಕೂ ಹೆಚ್ಚು ರೂಮ್ಸ್ ಇವೆ, ಅರವತ್ತಕ್ಕೂ ಹೆಚ್ಚು ಹೋಟೆಲ್ ಅಂಡರ್ ಕನ್ಸ್ಟ್ರಕ್ಷನ್ನಲ್ಲಿ ಇದೆ. ಭಾರತದ ಹೋಟೆಲ್ಗಳಾದ ಮ್ಯಾರಿಯಟ್, ವೈನ್ಧಾಮ್ ಡೀಲ್ಗೆ ಸೈನ್ ಮಾಡಿದ್ದಾರೆ. ಲೆಮನ್ ಟ್ರೀ, ಟ್ರೈಡೆಂಟ್, ಒಬೆರಾಯ್ ಥರದ ದೊಡ್ಡ ದೊಡ್ಡ ಹೋಟೆಲ್ಸ್ ಬರ್ತಿವೆ. I T C ಅಯೋಧ್ಯೆಯಲ್ಲಿ ಹೋಟೆಲ್ ಸ್ಥಾಪಿಸೋಕ್ಕೆ ಯಾವುದನ್ನ ಆಪರ್ಚುನಿಟೀಸ್ ಇದೆಯಾ ಅಂತ ನೋಡ್ತಾ ಇದ್ದಾರೆ. ಓಯೋ ಕೂಡ ಸಾವಿರ ಹೋಟೆಲ್ ರೂಮ್ಸ್ನ ಆ್ಯಡ್ ಮಾಡೋ ಪ್ಲ್ಯಾನ್ ಇದೆ. ಎಲೆಕ್ಟ್ರಿಸಿಟಿ ಮೇಲೆ ಡಿಪೆಂಡೆನ್ಸಿ ಕಮ್ಮಿ ಮಾಡೋಕ್ಕೆ solar power enabled e boat C M Adityanath inaugurate ಮಾಡಿದ್ರು. ಇದನ್ನ Uttar Pradesh New and Renewable Energy Agency ಅಂತ ನಾಮಕರಣನೂ ಮಾಡಿದ್ರು. ಇದು ಅಯೋಧ್ಯೆಯ ಸರಯೂ ನದಿಯಲ್ಲಿ ಆಪರೇಷನಲ್ ಇರುತ್ತೆ. ಅಯೋಧ್ಯೆ ಸಿಟಿ ಎಂಟು ಪ್ಯಾರಾಮೀಟರ್ಸ್ ಮೇಲೆ ಡೆವಲಪ್ ಆಗ್ತಾ ಇದೆ. ಮೊದಲನೇದು ಸಂಸ್ಕೃತ್ ಅಯೋಧ್ಯ. ಅಯೋಧ್ಯೆನ ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಹಾಗೆ ಆಧ್ಯಾತ್ಮಿಕವಾಗಿ ಬೆಳವಣಿಗೆ ಮಾಡೋದು. ಎರಡನೇದು ಸಕ್ಷಮ್ ಅಯೋಧ್ಯ. ಉದ್ಯೋಗ ಹಾಗೂ ಪ್ರವಾಸನೂ ಜಾಸ್ತಿ ಮಾಡೋದು, ಜಾಬ್ಸ್, ಟೂರಿಸಂ, ರಿಲಿಜಿಯಸ್ ಮತ್ತು ಕಲ್ಚರಲ್ ಆಕ್ಟಿವಿಟೀಸ್ಗೆ ಉತ್ತೇಜನೆ ಕೊಡೋದು. ಮೂರನೇದು Adhunik Ayodhya. Smart city, safe city, solar city, green field township ಮೂಲಕ ತಂತ್ರಗಾರಿಕೆಯನ್ನು ಅಳವಡಿಸೋದು. ನಾಲ್ಕನೇದು ಸುಗಮೈ ಅಯೋಧ್ಯ. ಅಯೋಧ್ಯಕ್ಕೆ ಈಸಿ ಆಕ್ಸೆಸ್ ಇರಬೇಕು ಅನ್ನೋದು ಇದರ ಗುರಿ. ಏರ್ಪೋರ್ಟ್ ಬಸ್ಸಸ್ ಜೊತೆ ಒಂದು ಸಾವಿರ ಟ್ರೈನ್ ಆಪರೇಷನಲ್ ಇರೋ ಥರ ಯೋಜನೆ ನಿರೂಪಿಸಿದ್ದಾರೆ. ಐದನೇದು ಸುರ್ಮೈ ಅಯೋಧ್ಯ. ಈ ನಗರವನ್ನು ಕೆರೆಗಳು, ಹೊಳೆಗಳು, ಪ್ರಾಚೀನ ಸರೋವರ ಮತ್ತೆ ಹಳೆಯ ಉದ್ಯಾನವನಗಳಿಗೆ ಪುನರ್ಜೀವ ಕೊಡೋ ಮೂಲಕ ಸುಂದರವನ್ನಾಗಿ ಮಾಡೋದು. ಆರನೇದು ಭಾವನಾತ್ಮಕ ಅಯೋಧ್ಯೆ. ಶ್ರೀರಾಮ ಅನ್ನೋ ಭಾವನೆಯನ್ನ ಇಡೀ ನಗರಕ್ಕೆ ವಿಸ್ತರಿಸೋದು. ಏಳನೇದು ಸ್ವಚ್ಛ ಅಯೋಧ್ಯೆ. ಸ್ವಚ್ಛತೆಗೆ ಮೊದಲ ಆದ್ಯತೆ ಅಯೋಧ್ಯೆಯಲ್ಲಿ ಕೊಡೋದು. ಎಂಟನೇದು ಆಯುಷಮ್ ಅಯೋಧ್ಯೆ. ಹೆಲ್ತ್ ಇನ್ಫ್ರಾಸ್ಟ್ರಕ್ಚರ್ ಮೇಲೂ ಅಯೋಧ್ಯೆ ನಗರ ಗಮನ ಕೊಟ್ಟಿದೆ, ಒಳ್ಳೆ ಹಾಸ್ಪಿಟಲ್ಸ್ ಸ್ಥಾಪನೆ ಮಾಡೋ ಮೂಲಕ. Master plan area one thirty three square kilometre cover ಮಾಡುತ್ತೆ. ಒಟ್ಟು area eight seventy three point three seven square kilometre cover ಮಾಡುತ್ತೆ. ಮೂವತ್ತು ಲೊಕೇಶನ್ಗಳಲ್ಲಿ public toilets, schools, colleges, medical facilities, international airport, railway stations, bus stations, multi level parking facilities. ಉಫ್, ಇನ್ನ ಇದೆ. ಟೂ ತೌಸಂಡ್ ಫಾರ್ಟಿ ಸೆವೆನ್ ಅಷ್ಟರಲ್ಲಿ ಪೂರ್ತಿ ಸೋಲಾರ್ ಸಿಟಿ ಆಪರೇಷನ್ ಅಲ್ಲಿ ಇರುತ್ತೆ. One thirty megawatt solar energy generate ಮಾಡುತ್ತೆ ಟ್ವೆಂಟಿ ಟೂ ಪಾಯಿಂಟ್ ಟೂ three ಎಕರ್ಸ್ನಲ್ಲಿ.
Hundred megawatt solar park four hundred ಎಕರ್ಸ್ನಲ್ಲಿ develop ಆಗುತ್ತೆ. Four thousand five hundred megawatt solar energy Sarayu ನದಿಯಿಂದ ಜನರೇಟ್ ಮಾಡೋ ಯೋಜನೆ ಇದೆ. ಕೊನೆಯದಾಗಿ ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ ಮೂಲಕ ಟೂ ಟ್ವೆಂಟಿ ಟೂ ಮಿಲಿಯನ್ ಲೀಟರ್ಸ್ನ ಉಳಿಸೋ ಪ್ಲಾನ್ ಇದೆ. ಇದೆಲ್ಲ ಇನ್ಫಾರ್ಮೇಷನ್ ನಾನು ಗೌರ್ಮೆಂಟ್ ಒಫಿಷಿಯಲ್ ವೆಬ್ಸೈಟ್ನಿಂದ ಪಡ್ಕೊಂಡಿರೋದು. ಕೆಲವೊಂದು ಟೆಕ್ನಿಕಲ್ ಇನ್ಫಾರ್ಮೇಷನ್ ಡೀಪಾಗಿ ಹೋಗಿಲ್ಲ, ಆದರೆ ಅಯೋಧ್ಯೆಯ ಡೆವಲಪ್ಮೆಂಟ್ ಒಂದು ಸಮರಿ ನಿಮಗೆಲ್ಲ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಟೈಮ್ ಯಾರಾನ ಅಯೋಧ್ಯೆ ಬರೀ ದೇವಸ್ಥಾನ, ಅದ್ರ ಬದಲು ಸ್ಕೂಲ್ಸ್ ಕಟ್ಬೋದಾಗಿತ್ತು, ಕಾಲೇಜಸ್ ಕಟ್ಬೋದಾಗಿತ್ತು, ಯೂನಿವರ್ಸಿಟಿ ಕಟ್ಬೋದಾಗಿತ್ತು, ಹಾಸ್ಪಿಟಲ್ ಕಟ್ಬೋದಾಗಿತ್ತು ಅಂತ ಯಾರನ್ನ ಪಿಟೀಲ್ ಕೂಯಿದ್ರೆ ಈ ನನ್ನ ವೀಡಿಯೋನ ಫಾರ್ವರ್ಡ್ ಮಾಡಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಲ ಮುಂದಿನ ವೀಡಿಯೋಲಿ ಸಿಗೋಣ. ಅಲ್ಲಿ ತನಕ tata, take care, bye bye, see you.